ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಜೆಯಿಂದಲೇ gruhalakshmi ಹಣ 2000 ರೂಪಾಯಿನ ಬಿಡುಗಡೆ ಮಾಡ್ತಿದ್ದಾರೆ. ಅದು ಯುಗಾದಿ ಮತ್ತೆ ರಂಜಾನ್ ಪ್ರಯುಕ್ತ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ 2000 ರೂಪಾಯಿ gruhalakshmi ಹಣನ ಈಗಾಗ್ಲೇ 17, 16ನೇ ಕಂತಿನ ಬಂದಿಲ್ದೇ ಇರೋರ್ಗು ಕೂಡ, 16 ಮತ್ತೆ 17ನೇ ಕಂತಿನ ಬಂದಿಲ್ದೇ ಇರುವಂತ ಗೃಹಲಕ್ಷ್ಮಿಯರಿಗೂ ಕೂಡ ಸಿಹಿ ಸುದ್ದಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಈಗ 18ನೇ ಕಂತಿನ ಹಣವನ್ನು ಕೂಡ ಏಪ್ರಿಲ್ ಆದ್ಮೇಲೆ ಬಿಡುಗಡೆ ಮಾಡ್ಬೇಕು ಅಂತಿದ್ರು. ಬಟ್ ಆದ್ರೆ ನಮ್ಮ ಜನ ಹಬ್ಬ ಮಾಡ್ಲಿ, ಹಬ್ಬದಲ್ಲಿ ದುಡ್ಡು ಬೇಕಾಗುತ್ತೆ ಜನಗಳಿಗೆ ಅಂತ ಹಿತದೃಷ್ಟಿ ಇಟ್ಕೊಂಡು ಏಪ್ರಿಲ್ ಅಲ್ಲಿ ಏನ್ ಹೇಳಿದ್ರು ಅದನ್ನ ಈಗಾಗ್ಲೇ ಇಲ್ಲ ಮಾರ್ಚ್ ಅಲ್ಲೇ ಹಬ್ಬಕ್ಕೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಒಂದು ಗೃಹಲಕ್ಷ್ಮಿಯರಿಗೆ 18ನೇ ಕಂತಿನವರೆಗೂ ಗುಡ್ ನ್ಯೂಸ್ ಅನ್ನ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಅದನ್ನು ಕೂಡ ತಿಳಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಜೊತೆಗೆ ಈ ಒಂದು ರೈತರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದೇನಪ್ಪ ಗುಡ್ ನ್ಯೂಸ್ ರೈತರಿಗೆ, ಅದನ್ನು ಕೂಡ ತಿಳಿಸ್ತೀನಿ. ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡಕ್ಕಿಂತ ಮುಂಚೆ ಯಾರೇನ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ಒಂದು ಚಾನೆಲ್ ನಲ್ಲಿ ಗೌರ್ಮೆಂಟ್ ರಿಲೇಟೆಡ್ ಯೂಸ್ಫುಲ್ ಇನ್ಫಾರ್ಮೇಶನ್ ಗಳನ್ನ ವಿಡಿಯೋನ ಮಾಡಿ ಹಾಕ್ತಾ ಇರ್ತೀವಿ. ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇರಿ ಇದೇ ರೀತಿ. ಈಗ ಎಷ್ಟೊಂದ್ ಜನ ನೋಡ್ತಾ ಇದ್ದೀರಾ ವಿಡಿಯೋಸ್ ಗಳನ್ನ, ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ ಕೇಸ್ ಏನಾದ್ರೂ ನಿಮ್ಗೆ ನಿನ್ನೆ ಅಂದ್ರೆ ಯುಗಾದಿ ದಿವಸ ಮಧ್ಯಾಹ್ನದಿಂದಾನೇ ಗೃಹಲಕ್ಷ್ಮಿನ ಬಿಟ್ಟಿದ್ದಾರೆ, ಅದನ್ನು ಕೂಡ ಹೇಳ್ತೀನಿ. ದಯವಿಟ್ಟು ಯಾರಿನ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋದ ವಿಷಯಕ್ಕೆ ಬರ್ತೀನಿ. ಮೈನ್ ಆಗಿ ಮೊದಲನೇದು gruhalakshmi ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನಪ್ಪಾ ಹೇಳಿದ್ರು ಅಂದ್ರೆ, ನಾವು ಈ ಒಂದು 17 ಮತ್ತೆ 18ನೇ ಕಂತಿನ ಹಣ ನಾವು ಮುಂದೆ ಏಪ್ರಿಲ್ ಅಲ್ಲಿ ಬಿಡುಗಡೆ ಮಾಡ್ತೀವಿ, ಒಂದೇ ಸತಿ ಬಿಡುಗಡೆ ಮಾಡೋದಕ್ಕಾಗಲ್ಲ. 16ರದ್ದು ಕೊಟ್ಟಿಲ್ಲ, ಹಳೆದೆಲ್ಲ ದುಡ್ಡು ಕೊಟ್ಟಿಲ್ಲ, 16, 15 ಎಷ್ಟೊಂದ್ ಜನಕ್ಕೆ ಬಂದಿಲ್ಲ ಒಂದಷ್ಟು ಜನಕ್ಕೆ. ಆದ್ರಿಂದ 17 ಮತ್ತೆ 18ರದನ್ನ ಕಂತಿನ 2000 ರೂಪಾಯಿ ಏನಿತ್ತು gruhalakshmi ಹಣ, ಅದನ್ನ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರು, ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಏನ್ ಮಾಡಿದ್ರು ಅಂದ್ರೆ ಹಂಗಂತ ಹೇಳಿದ್ರು. ನ್ಯೂಸ್ ಅಲ್ಲಿ ಬಂದ್ಬಿಟ್ಟು ಏನಂತ ಹೇಳಿದ್ರು, 17 ಮತ್ತೆ 18ನೇ ಕಂತಿಂದು ಏಪ್ರಿಲ್ ಅಲ್ಲಿ ಕೊಡೋಣ ಅಂತ ತೀರ್ಮಾನ ಮಾಡಿದ್ರು. ಬಟ್ ಅದೇನೋ ಗೊತ್ತಿಲ್ಲ, ಮನ್ಸನ್ನ ಚೇಂಜ್ ಮಾಡ್ಕೊಂಡು gruhalakshmi ಹಾಕ್ಬೇಕು ಅಂತ ನಮ್ಮ ಒಂದು ಗೃಹಲಕ್ಷ್ಮಿಯರಿಗೆ ಶುಭ ಸುದ್ದಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಯುಗಾದಿ ಇರೋದ್ರಿಂದ ಯುಗಾದಿ ದಿವಸನೇ 2000 ರೂಪಾಯಿ ಹಣನ DBT ಮುಖಾಂತರ ಪುಷ್ ಮಾಡಿಸ್ತಿದ್ದಾರೆ. ನೀವು ಕೇಳ್ಬೋದು ಯಾವ ರೀತಿನಪ್ಪ ಕೊಟ್ಬಿಡ್ತಾರೆ, ನೋಡಿದ್ರೆ ಭಾನುವಾರ ಇದೆ, ಬ್ಯಾಂಕ್ ಎಲ್ಲ ರಜಾ ಇರುತ್ತೆ, ಸೋಮವಾರನು ಕೂಡ ರಂಜಾನ್ ಇದೆ, ಅವತ್ತು ಕೂಡ ಬ್ಯಾಂಕ್ ರಜಾ ಅಂತ. ನೋಡಿ ಇಲ್ಲಿ ಅವ್ರು ಯಾವ ರೀತಿ ಸೆಟ್ ಮಾಡಿರ್ತಾರಪ್ಪ ಅಂದ್ರೆ ಎಲ್ಲವನ್ನು ಕೂಡ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಜಸ್ಟ್ ಅವರು DBT ನ ಪುಷ್ ಮಾಡೋದಾಗಿರುತ್ತೆ. ಅಂದ್ರೆ ಈಗಾಗ್ಲೇ ಆಲ್ರೆಡಿ ದುಡ್ಡೆಲ್ಲವೂ ಕೂಡ ಟ್ರೆಜರಿಯಿಂದ ಬಿಡುಗಡೆ ಆಗಿರುತ್ತೆ. ಅದನ್ನ ಅಕೌಂಟ್ಗೆ ಶೋ ಮಾಡೋದೇ ಅಷ್ಟೇ. ಅದನ್ನ ಅವರು ಮೇಡಮ್ ಅವರು ಆದೇಶ ಕೊಟ್ಟಿದ್ದಾರೆ, ನೀವು ಇಲ್ಲ ಹಬ್ಬಕ್ಕೆ ಕೊಡ್ಬೇಕು, ಎಷ್ಟೊಂದ್ ಜನ ಮಹಿಳೆಯರು ಹಬ್ಬಕ್ಕೆ ದುಡ್ಡು ಕೊಡದೆ ಇದ್ರೆ ಸರಿ ಬರಲ್ಲ, ಹಬ್ಬದಲ್ಲಿ ದುಡ್ಡು ಕೊಟ್ರೆ ಒಂದ್ ಸ್ವಲ್ಪ ಉಪಯೋಗನಾರ ಬರುತ್ತೆ ಖರ್ಚಿಗೆ ಅಂತ ಈ ಒಂದು ನಿರ್ಧಾರನ ತಗೊಂಡು ಎಷ್ಟೊಂದ್ ಜನಕ್ಕೆ ಈಗಾಗ್ಲೇ ಯುಗಾದಿ ದಿವಸನೇ 18ನೇ ಮತ್ತೆ 17ನೇ ಕಂತು, ಇನ್ ಕೇಸ್ ನಿಮ್ಗೆ 17 ಬಂದಿಲ್ಲ ಅಂದ್ರೆ 17ನೇ ಕಂತಿನ 2000 ರೂಪಾಯಿನ ಹಾಕಿದ್ದಾರೆ. 18ನೇ ಕಂತಿನದ್ದು ಕೂಡ ಒಂದ್ ಸ್ವಲ್ಪ ಜನಕ್ಕೆ ಹಾಕಿದ್ದಾರೆ ಫ್ರೆಂಡ್ಸ್. ಹಾಗೆ ಈ ಒಂದು ಏನ್ ನೋಡ್ತಾ ಇದ್ದೀರಾ, ರಂಜಾನ್ ಇರೋದ್ರಿಂದ ಈ ಮುಸ್ಲಿಂ ಬಾಂಧವರು ಯಾರ್ಯಾರಿದ್ದಾರೆ ಅವ್ರಿಗೂ ಕೂಡ 2000 ರೂಪಾಯಿ ತುಂಬಾ ಈ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಯಾರ್ಯಾರು ಇರ್ತಾರೆ, ಮುಸ್ಲಿಂ ಆಗಿರ್ಬೋದು, ಅದು ಹಿಂದೂ ಆಗಿರ್ಬೋದು, ಅದು ಕ್ರೈಸ್ತ ಆಗಿರ್ಬೋದು, ಎನಿ ಒಂದ್ ಯಾವುದೇ ಒಂದು ನೀವು ಯಾವುದೇ ಒಂದು ಕ್ಯಾಸ್ಟ್ ಆಗಿರಿ, ಬಟ್ ಅಲ್ಲಿ ಎಲ್ಲಾ ಒಂದು ಕ್ಯಾಸ್ಟ್ ಅಲ್ಲೂ ಮಿಡಲ್ ಕ್ಲಾಸ್ ಗಳು ಇದ್ದೇ ಇರ್ತಾರೆ. ಅಂತವ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರ ಹಬ್ಬಕ್ಕೆ ಏನಾದ್ರು ಹಬ್ಬದಲ್ಲಿ ಖರ್ಚು ಮಾಡೋದಕ್ಕೆ ಏನಾದ್ರು ಒಂದ್ ಸ್ವಲ್ಪ ಮನೆಗೆ ಹಬ್ಬದಲ್ಲಿ ಕಾಮನ್ ನಿಮ್ಗೆ ಗೊತ್ತೇ ಇರುತ್ತೆ, ಹಬ್ಬದಲ್ಲಿ ಏನಾದ್ರು ತರ್ಬೇಕು, ಖರ್ಚುಗಳಿರುತ್ತೆ ಮನೆಗೆ, ಅದು ಇದು ಅಂತ ಬಟ್ಟೆ ಗಿಟ್ಟೆ ಅಂತ ಏನಕ್ಕಾದ್ರೂ ಒಂದು ಚಿಕ್ಕ ಪುಟ್ಟಕ್ಕೆ ಖರ್ಚಿಗೆ ಈ ಒಂದು 2000 ರೂಪಾಯಿ ಬರುತ್ತೆ ಅನ್ನೋ ಕಾರಣದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗಾಗ್ಲೇ ಯುಗಾದಿ ಹಬ್ಬದ ದಿವಸನೇ DBT ನ ಪುಷ್ ಮಾಡಿ ಎಷ್ಟೊಂದ್ ಜನಕ್ಕೆ ಬಂದಿದೆ. ಇನ್ ಕೇಸ್ ನೀವು ವಿಡಿಯೋನ ನೋಡ್ತಿದ್ದು ನಿಮಗೂ ಬಂದಿದ್ರೆ ದಯವಿಟ್ಟು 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 ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರು ಹಾಕ್ಬಿಟ್ಟು ಬಂದಿದೆ ನಮ್ಗೆ ಎಷ್ಟನೇ, ನಿಮ್ಗೆ ಎಷ್ಟನೇ ಕಂತು ಬಂದಿದೆ, 17ನೇ ಬಂದಿದ್ರೆ 17ನೇ ಕಂತು ಬಂದಿದೆ ಅಂತ ಹಾಕಿ, ಅಥವಾ 18ನೇ ಕಂತು ಬಂದಿದ್ರೆ 18ನೇ ಕಂತು ಬಂದಿದೆ ಅಂತ ಹಾಕಿ. ದಯವಿಟ್ಟು ಈ ಒಂದು ಕಾಮೆಂಟ್ ಮೂಲಕ ನೀವು ತಿಳಿಸ್ಬೇಕಾಗುತ್ತೆ. ನೀವು ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ಆದ್ರೆ ನಿಮ್ ನೋಡುವಂತ ವೀಕ್ಷಕರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದ್ರಿಂದ ದಯವಿಟ್ಟು ನೀವು ಈ ಒಂದು ಕಾಮೆಂಟ್ ಬಾಕ್ಸ್ ಅಲ್ಲಿ ಯಾವ ಊರು ಮತ್ತೆ ನಿಮ್ಗೆ ಎಷ್ಟನೇ ಕಂತಿನ ಹಣ ಬಂದಿದೆ ಅಂತ ದಯವಿಟ್ಟು ತಿಳಿಸಿ. ಇದರಿಂದ ಎಷ್ಟೊಂದ್ ಜನ ವ್ಯೂವರ್ಸ್ ಗಳು ನಮ್ಮ ಒಂದು ವಿಡಿಯೋಗಳನ್ನ ನೋಡ್ತಿರ್ತಾರೆ, ಅವ್ರಿಗೂ ಕೂಡ ಈ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಹಬ್ಬದಲ್ಲಿ ಯಾರಿಗೆ ತಾನೇ ದುಡ್ಡು ಬಂದ್ರೆ ಖುಷಿ ಆಗಲ್ಲ. ಅದು ನಮ್ಮ ಒಂದು ಹಿಂದೂ ಅವ್ರಿಗೆ ಯುಗಾದಿ ಹಬ್ಬ ಒಂದು ರೀತಿ ತುಂಬಾ ಹೊಸ ವರ್ಷದ ತರ ಹಿಂದೂಗಳಿಗೆ. ಇನ್ನು ರಂಜಾನ್ ಕೂಡ ಒಂದು ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು ಮುಸ್ಲಿಂ ಬಾಂಧವರಿಗೆ. ಆದ್ರಿಂದ ದಯವಿಟ್ಟು ನೀವು ಇನ್ ಕೇಸ್ ವಿಡಿಯೋ ನೋಡ್ತಿದ್ರೆ ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಿಮ್ದು ಯಾವ ಊರು ಅಂತಾನು ಕೂಡ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ವಿಡಿಯೋ ನೋಡುವಂತ ಬೇರೆ ವ್ಯೂವರ್ಸ್ಗೂ ಕೂಡ ತುಂಬಾ ಅಂದ್ರೆ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇನ್ನು ಮುಂದಿನ ವಿಷಯ ಏನಪ್ಪಾ ಅಂದ್ರೆ ಈ ಒಂದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪಾ ಗುಡ್ ನ್ಯೂಸ್ ಅಂದ್ರೆ ಈಗಿರುವಂತ ಹಾಲಿನ ಬೆಲೆನ ಜಾಸ್ತಿ ಮಾಡ್ತಿದ್ದಾರೆ. ಏಪ್ರಿಲ್ 1ನೇ ತಾರೀಕಿಂದ 4 ರೂಪಾಯಿ ಪ್ರತಿ ಲೀಟರ್ಗೆ ಜಾಸ್ತಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಸರ್ಕಾರದವ್ರು ಏನ್ ಮಾಡ್ತಿದಾರಪ್ಪ ಅಂದ್ರೆ ಈ ಕಡೆ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ದಾರೆ. ಏನ್ ಮಾಡಿದ್ದಾರೆ, 4 ರೂಪಾಯಿನ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಈ ಸಿಟಿಲಿ ಇರುವಂತವ್ರು ಆಲ್ಮೋಸ್ಟ್ ಎಲ್ಲರೂ ಕೂಡ ಯಾರು ಕೂಡ ಹಸು ಇಟ್ಕೊಂಡು ಹಸು ಸಾಕೊಂಡು ಹಾಲ್ನ ತಗೊಳ್ಳುವಂತವ್ರು ತುಂಬಾ ತುಂಬಾ ಅಂದ್ರೆ ತುಂಬಾ 90% ಜನ ಕಮ್ಮಿನೇ. ಅವರೆಲ್ಲ ಸಿಟಿಲಿ ಇರೋರು ಏನಪ್ಪಾ ಮಾಡ್ತಾರೆ ಅಂದ್ರೆ ಡೈಲಿ ನಂದಿನಿ ಹಾಲ್ನ ತಗೋತಾರೆ ಪ್ಯಾಕೆಟ್ಗಳನ್ನ. ಅದಕ್ಕೆ 4 ರೂಪಾಯಿ ಜಾಸ್ತಿ ಮಾಡಿ ಇಲ್ಲಿ ಬಂದಂತ 4 ರೂಪಾಯಿ ದುಡ್ಡನ್ನ ಈ ರೈತರಿಗೆ ಕೊಡ್ಬೇಕು ಅಂತ ಮಾಡಿದ್ದಾರೆ. ಅದೇನೋ ಗೊತ್ತಿಲ್ಲಪ್ಪ, ಇದು ಯಾವ ರೀತಿ ಈ ಕಡೆ ನಿಜ ಖಂಡಿತವಾಗ್ಲೂ ರೈತರಿಗೆ ದುಡ್ಡನ್ನ ಕೊಡ್ಬೇಕು ಅವರು. 4 ರೂಪಾಯಿ ಹೆಚ್ಚಿಗೆ ಮಾಡ್ತಿರೋದು ಖುಷಿ ವಿಚಾರನೇ. ಬಟ್ ಇಲ್ಲಿ ಕಿತ್ತಿ ಈ ಕಡೆ ಈ ಒಂದು ಸಾಮಾನ್ಯ ಜನಗಳಿಗೆ ಬೆಲೆ ಏರಿಕೆ ಮಾಡಿ 4 ರೂಪಾಯಿನ ಇವ್ರಿಗೆ ಕೊಟ್ರೆ ಅದ್ರಲ್ಲಿ ಏನೂ ಅರ್ಥ ಇಲ್ಲ ಅಂತ ಎಷ್ಟೊಂದ್ ಜನಗಳು ಹೇಳ್ತಾ ಇದ್ರು. ಜನಗಳು ಕೂಡ ಇದ್ರ ಬಗ್ಗೆ ತುಂಬಾನೇ ಚರ್ಚೆ ಮಾಡ್ತಿದ್ದಾರೆ. ಇಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ, ಇಲ್ಲಿ ಕೊಡ್ತಾರೆ ಅಂತ ತುಂಬಾ ಅಂದ್ರೆ ತುಂಬಾ ಜನ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತಾಡ್ತಿದ್ದಾರೆ. ಆದ್ರಿಂದ ಸರ್ಕಾರದವ್ರು ಏನ್ ಮಾಡ್ಬೋದಿತ್ತಪ್ಪ ಅಂದ್ರೆ ಈ ಒಂದು ಬೇರೆ ಕಡೆಯಿಂದ ಸರ್ಕಾರದ ದುಡ್ಡನ್ನ ರೈತರಿಗೆ ಈ ಒಂದು 4 ರೂಪಾಯಿ ಜನಗಳಿಗೆ, ಸಾಮಾನ್ಯ ಜನಗಳಿಗೆ 4 ರೂಪಾಯಿನ ಜಾಸ್ತಿ ಮಾಡದಂತೆ ಬೇರೆ ಒಂದು ಸರ್ಕಾರದಲ್ಲಿರುವಂತ ಹಣದ ಮೂಲಕ 4 ರೂಪಾಯಿನ ರೈತರಿಗೆ ಜಾಸ್ತಿ ಕೊಟ್ಟಿದ್ದಿದ್ರೆ ಆಗ ನಾವು ನಿಜಕ್ಕೂ ಕರಿಬೋದಿತ್ತು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ. ಬಟ್ ಈ ರೀತಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಈ ರೀತಿ ಮಾಡಿದಾಗ ಇದು ಒಂದ್ ರೀತಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್, ಈ ಕಡೆ ಸಾಮಾನ್ಯ ಜನಗಳಿಗೆ ಬರೇನ ಆಗ್ತಾ ಇದ್ದಾರೆ, ಬೆಲೆ ಏರಿಕೆಯ ಬರೇನ ನೀವೇ ನೋಡ್ಬೋದು. ಈ ಕಡೆ 4 ರೂಪಾಯಿ ಜಾಸ್ತಿ ಮಾಡ್ತಾರೆ, ಈ ಕಡೆ ಇವ್ರಿಗೆ 4 ರೂಪಾಯಿ ಜಾಸ್ತಿ ಇಲ್ಲಿ ಕಿತ್ತಿ ಇಲ್ಲಿ ಕೊಟ್ರೆ ಜನಗಳಿಗೆ ತುಂಬಾ ಅಂದ್ರೆ ತುಂಬಾ ಇದ್ರ ವಿರುದ್ಧ ತುಂಬಾ ಬೇಜಾರು, ಜೊತೆಗೆ ತುಂಬಾನೇ ಇದು ಮಾಡ್ಕೋತಿದ್ದಾರೆ. ಜನಗಳೆಲ್ಲ ಏನ್ ಮಾಡ್ಕೋತಿದ್ದಾರೆ, ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋ ಆಗಿತ್ತು. ಏನೊಂದು ಈ gruhalakshmi ಮತ್ತೆ ಈ ಒಂದು ಬೆಲೆ ಏರಿಕೆ ಜೊತೆಗೆ ರೈತರಿಗೆ ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್ ಏನು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಯೂಸ್ಫುಲ್ ಇನ್ಫಾರ್ಮೇಶನ್ ವಿಡಿಯೋಸ್ಗಾಗಿ ನಮ್ಮ ಒಂದು ಚಾನಲ್ ಅನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.